ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ.ಎ ಸಮಾಜಶಾಸ್ತ್ರದ ಭೂಮಿಕೆಯಲ್ಲಿ ಬ್ಲಾಕ್ 4ರಲ್ಲಿರುವಂತಹ ಆನುವಂಶಿಕತೆ ಬಗ್ಗೆ ಈಗಾಗಲೇ ನಾವು ತಿಳ್ಕೊಂಡಿದ್ದೇವೆ. ಇವತ್ತು ನಾವು ಪರಿಸರದ ಬಗ್ಗೆ ತಿಳ್ಕೊಳ್ಳುವ. ಪರಿಸರ ಪುಟ ಸಂಖ್ಯೆ 330ಕ್ಕೆ ಬನ್ನಿ. 330ರಲ್ಲಿ ಪರಿಸರ ಇದೆ. ಪರಿಸರದ ಬಗೆಗಳನ್ನು ಕೇಳಿದ್ದಾರೆ. ಪರಿಸರದ ಬಗೆಗಳು ಮುಖ್ಯವಾಗಿರುವಂತಹ ಪ್ರಶ್ನೆ, ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಅದರ ಬಗ್ಗೆ ಕೇಳಿದ್ದಾರೆ ಸ್ನೇಹಿತರೆ. ಪರಿಸರದ ಬಗೆಗಳು. ಪರಿಸರವು ಹಲವು ವಿಷಯಗಳ ಸಮಗ್ರ ಸಂಕೀರ್ಣತೆಯಾಗಿದೆ. ಒಟ್ಟು ಪರಿಸರವನ್ನು ವಿವಿಧ ರೀತಿಯಲ್ಲಿ ವಿಭಾಗಿಸಿದ್ದಾರೆ. ಪರಿಸರ ಅಂತ ಹೇಳಿದ ತಕ್ಷಣ ಈ ಒಂದು ಪರಿಸರವನ್ನು ಬೇರೆ ಬೇರೆ ರೀತಿಯಲ್ಲಿ ಅದನ್ನು ವಿಭಾಗವನ್ನು ಮಾಡಿದ್ದಾರೆ. ಪರಿಸರ ಅಂದರೆ ಏನು? ಪರಿಸರದ ಪರಿಕಲ್ಪನೆಯನ್ನು ಅನೇಕ ಸಮಾಜಶಾಸ್ತ್ರಜ್ಞರು, ಸಾಮಾಜಿಕ ಮನಃಶಾಸ್ತ್ರಜ್ಞರು ವ್ಯಾಖ್ಯಾನಿಸಿದ್ದಾರೆ. ಅದರಲ್ಲಿ ಮ್ಯಾಕ್ ಐವರವರ ಪ್ರಕಾರ ಪರಿಸರ ಅಂದರೆ ಪರಿಸರವು ಜೀವನದ ಎಲ್ಲ ಕಡೆ ಹಾಸುಹೊಕ್ಕಿದೆ. ಅದು ಮಾನವನ ಸಾಮರ್ಥ್ಯಗಳನ್ನು ಪ್ರಚೋದಿಸುತ್ತದೆ ಅಥವಾ ನಿರ್ಬಂಧಿಸುತ್ತದೆ. ಆತನ ಮಾತುಗಳನ್ನು ರೂಪಿಸುತ್ತದೆ. ಆತನ ರೂಪವನ್ನು ಕೌಶಲ್ಯವಾಗಿ ಬದಲಾಯಿಸುತ್ತದೆ. ಅದನ್ನು ಬದುಕಿನಿಂದ ಸಂಪೂರ್ಣವಾಗಿ ಪ್ರತ್ಯೇಕಿಸಲು ಸಾಧ್ಯವಿಲ್ಲ. ಪಾಸ್ಕಲ್ ಗಿಲ್ಬರ್ಟ್ ಅವರ ಪ್ರಕಾರ, ಗಿಸ್ಬರ್ಟ್ ಅವರ ಪ್ರಕಾರ ಪರಿಸರ ಆ ಪದವೇ ಹೇಳುವಂತೆ ನಮ್ಮ ಸುತ್ತಮುತ್ತಲಿನ ಮತ್ತು ನಮ್ಮ ಮೇಲೆ ಪ್ರಭಾವ ಬೀರುವ ಅಂಶ. ಇದರಲ್ಲಿ ನಾವು ಸುಲಭವಾಗಿ ಅರ್ಥ ಮಾಡಿಕೊಳ್ಳುವುದಂದರೆ ಪರಿಸರ ಅಂದರೆ ಏನು? ಪರಿಸರ ಅಂದರೆ ನಮ್ಮ ಸುತ್ತಮುತ್ತಲಿರುವಂತಹ, ನಮ್ಮ ಸುತ್ತಮುತ್ತಲಿನ ಜಾಗ, ನಮ್ಮ ಸುತ್ತಮುತ್ತಲಿನ ನಮ್ಮ ಮೇಲೆ ಪ್ರಭಾವ ಬೀರುವಂತಹ ಒಂದು ಅಂಶವನ್ನೇ ಪರಿಸರ ಅಂತ ಹೇಳುವಂಥದ್ದು. ಪರಿಸರದ ಬಗೆಗಳನ್ನು ಕೇಳಿದ್ದಾರೆ. ಪರಿಸರದ ಬಗೆಗಳನ್ನು ಬೇರೆ ಬೇರೆ ರೀತಿಯಲ್ಲಿ ವರ್ಗಾವಣೆ, ಅದನ್ನು ವಿಭಾಗವನ್ನು ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಪರಿಸರದಲ್ಲಿ ಆಂತರಿಕ ಪರಿಸರ ಮತ್ತು ಬಾಹ್ಯ ಪರಿಸರ ಎನ್ನುವಂಥ ಎರಡು ಪರಿಸರವನ್ನು ಕಾಣ್ಬೋದು. ಆಂತರಿಕ ಪರಿಸರ ಮತ್ತು ಬಾಹ್ಯ ಪರಿಸರ. ಆಂತರಿಕ ಪರಿಸರ ಜನನ ಪೂರ್ವವನ್ನು ಆಂತರಿಕ ಪರಿಸರ ಅಂತ ಹೇಳುವಂಥದ್ದು. ಬಾಹ್ಯ ಪರಿಸರ. ಬಾಹ್ಯ ಪರಿಸರದಲ್ಲಿ ಎರಡು ವಿಧ, ಭೌತಿಕ ಪರಿಸರ ಮತ್ತು ಸಾಮಾಜಿಕ ಪರಿಸರ. ಭೌತಿಕ ಪರಿಸರದಲ್ಲಿ ಮತ್ತೆರಡು ವಿಧಗಳು, ಸ್ವಾಭಾವಿಕ ಪರಿಸರ ಮತ್ತು ಕೃತಕ ಪರಿಸರ. ಸಾಮಾಜಿಕ ಪರಿಸರದಲ್ಲಿ ಸಾಂಸ್ಕೃತಿಕ ಪರಿಸರ, ಆರ್ಥಿಕ ಪರಿಸರ ಹಾಗೆ ಮಾನಸಿಕ ಪರಿಸರ. ಇವಿಷ್ಟು ಪರಿಸರದ ಬಗೆಗಳು. ಮೊದಲನೇದಾಗಿ ಪರಿಸರದಲ್ಲಿ ಆಂತರಿಕ ಪರಿಸರ. ಆಂತರಿಕ ಪರಿಸರ ಮತ್ತು ಬಾಹ್ಯ ಪರಿಸರ ಎನ್ನುವಂತಹ ಎರಡು ಭಾಗಗಳು ಇದೆ. ಆಂತರಿಕ ಪರಿಸರ ಅಂದರೆ ಏನು?
ಆಂತರಿಕ ಪರಿಸರವು ಜೀವಿಗಳ ತಿಳುವಳಿಕೆಯ ಸಮಯದಿಂದ ಅವರ ಮೇಲೆ ಪ್ರಭಾವ ಬೀರಲು ಪ್ರಾರಂಭಗೊಳ್ಳುತ್ತದೆ ಮತ್ತು ವ್ಯಕ್ತಿತ್ವದ ಮೇಲೆ ಶಾಶ್ವತ ಪ್ರಭಾವವನ್ನು ಬೀರ್ತದೆ. ಆಂತರಿಕ ಪರಿಸರವು ಜೀವಿಗಳ ಸಾಮಾನ್ಯ ಬೆಳವಣಿಗೆಗೆ ಮುಖ್ಯ ಕಾರಣವಾದಂತಹ ಜೀವಕೋಶ, ವಂಶವಾಹಿನಿ, ಅಂತಃಸ್ರಾವದಿಂದ ಸ್ವಾಭಾವಿಕವಾಗಿ ರಚಿತಗೊಂಡಿದೆ. ಆಂತರಿಕ ಪರಿಸರವು ವೈಲಕ್ಷಣಗಳ ವರ್ತನೆಗಳನ್ನು ಉತ್ಪಾದಿಸುತ್ತದೆ ಹಾಗೂ ಜೀವನ ಪರ್ಯಂತ ಅದರ ಪ್ರಭಾವ ಮುಂದುವರಿಯುತ್ತದೆ. ಅಲ್ಲದೆ ವರ್ತನೆಯ ಮೇಲೆ ವಿವಿಧ ರೀತಿಯಲ್ಲಿ ಪರಿಣಾಮ ಬೀರ್ತದೆ. ಇದನ್ನು ಜನನದ ಪೂರ್ವ ಪರಿಸರ ಎಂದು ಕರೆಯಬಹುದಾಗಿದೆ. ಏಕೆಂದರೆ ಸ್ವಾಭಾವಿಕ ಮೂಲಾಂಶಗಳು ಸಾಮಾನ್ಯ ಬೆಳವಣಿಗೆಗೆ ಪೂರಕವಾಗಿದ್ದಾಗ ಮಾತ್ರ ಜೀವಿಗಳು ಬೆಳೆಯಲು ಸಾಧ್ಯ ಆಗ್ತದೆ ಆಂತರಿಕ ಪರಿಸರದಲ್ಲಿ. ಇನ್ನು ಬಾಹ್ಯ ಪರಿಸರ ಅಂದರೆ ಹೊರ ಜಗತ್ತದು. ಆಂತರಿಕ ಎನ್ನುವಂಥದ್ದು ಒಳ ಜಗತ್ತು, ಬಾಹ್ಯ ಪರಿಸರ ಎನ್ನುವಂಥದ್ದು ಹೊರ ಜಗತ್ತು. ಈಗ ಬಾಹ್ಯ ಪರಿಸರ ಜನನ ಸಮಯದಲ್ಲಿ ಮಗುವನ್ನು ತಾಯಿ ಗರ್ಭದ ಬಂಧಿತ ಜನನ ಪೂರ್ವ ಪರಿಸರದಿಂದ ವಿಶಾಲತೆಯ ಬಾಹ್ಯ ಪರಿಸರಕ್ಕೆ ಭೌತಿಕ ಮತ್ತು ಸಾಮಾಜಿಕ ಪ್ರಚೋದನೆಗಳೊಂದಿಗೆ ತೆಗೆಯಲಾಗ್ತದೆ. ಈ ಪರಿಸರವನ್ನು ನಾವು ಸಾಮಾನ್ಯವಾಗಿ ಪ್ರತಿದಿನದ ಭಾಷೆಯಂತೆ ಪರಿಸರ ಎಂದು ಕರೆಯುತ್ತೇವೆ. ಸಾಮಾಜಿಕ, ಭೌತಿಕ, ಸಾಂಸ್ಕೃತಿಕ, ಮಾನಸಿಕ, ಕೃತಕ ಪರಿಸರಗಳು ಬಾಹ್ಯ ಪರಿಸರದ ವಿವಿಧ ವಿಭಾಗಗಳು. ಬಾಹ್ಯ ಪರಿಸರವು ಅತ್ಯಂತ ಭಿನ್ನವಾಗಿದೆ. ಈಗ ನಾವು ಬಾಹ್ಯ ಪರಿಸರದ ಬಗೆಗಳನ್ನು ತಿಳಿದುಕೊಳ್ಳುವ. ಬಾಹ್ಯ ಪರಿಸರಗಳಲ್ಲಿ ಭೌತಿಕ ಪರಿಸರ ಮತ್ತು ಸಾಮಾಜಿಕ ಪರಿಸರ ಎನ್ನುವಂತಹ ಎರಡು ಪರಿಸರವನ್ನು ಕಾಣ್ಬೋದು. ಭೌತಿಕ ಪರಿಸರ ಅಂದರೆ ಏನು? ಅಲ್ಲಿ ಭೌಗೋಳಿಕವಾಗಿರುವಂಥದ್ದು ಮಳೆ, ವಾಯುಗುಣ, ನದಿ, ಪರ್ವತ, ಬೆಟ್ಟ, ಸಮುದ್ರ, ಗುರುತ್ವಾಕರ್ಷಣೆ, ವಿಕಿರಣ, ವಿದ್ಯುತ್ ಶಕ್ತಿ, ಮಾನವ ನಿರ್ಮಿತ ವಸ್ತುಗಳಾದಂತಹ ಕಟ್ಟಡ, ಅಣೆಕಟ್ಟು ಹಾಗೂ ಮನುಷ್ಯನಿಂದ ಮಾರ್ಪಾಡುಗೊಂಡಂತಹ ಸ್ವಾಭಾವಿಕ ವಸ್ತುಗಳನ್ನು ಕೂಡ ಒಳಗೊಂಡಿರ್ತದೆ. ಇದು ಭೌತಿಕ ಪರಿಸರದಲ್ಲಿ ನಾವು ಕಾಣುವಂಥದ್ದು. ಇಲ್ಲಿ ಎ ಸ್ವಾಭಾವಿಕ ಪರಿಸರ, ಎರಡು ಕೃತಕ ಪರಿಸರ. ಈ ಭೌತಿಕ ಪರಿಸರ ಅಂದರೆ ಹೇಳಿದ ತಕ್ಷಣ ಅದು ಭೌಗೋಳಿಕ ಪರಿಸರ ಆಗಿರುವಂಥದ್ದು. ಅದರಲ್ಲಿ ಎಲ್ಲ ರೀತಿಯ ಭೌತಿಕ ಪರಿಕರಗಳಾದ ಗಾಳಿ, ಮಳೆ, ವಾಯುಗುಣ, ನದಿ, ಪರ್ವತ ಎಲ್ಲ ಭೌತಿಕ ಪರಿಸರದಲ್ಲಿ ಬರ್ತದೆ. ಭೌತಿಕ ಪರಿಸರದಲ್ಲಿ ಮತ್ತೆರಡು ವಿಧಗಳನ್ನು ನಾವು ಕಾಣ್ಬೋದು, ಸ್ವಾಭಾವಿಕ ಪರಿಸರ ಮತ್ತು ಕೃತಕ ಪರಿಸರ. ಸ್ವಾಭಾವಿಕ ಪರಿಸರ ಅಂದರೆ ಸ್ವಾಭಾವಿಕವಾಗಿ ನಮಗೆ ಬಂದಿರುವಂಥದ್ದು. ಸ್ವಾಭಾವಿಕವಾಗಿ ನಮಗೆ ಬಂದಿರುವಂಥದ್ದು ಯಾವುದೆಲ್ಲ? ಒಂದು ಗಾಳಿ, ಮಳೆ, ಸೂರ್ಯ, ನಕ್ಷತ್ರ, ಪರ್ವತ, ಬೆಟ್ಟ, ಗುಡ್ಡ, ಚಂಡಮಾರುತ, ಭೂಕಂಪ, ಇದೆಲ್ಲ ನೋಡಿದರೆ ಅದು ಸ್ವಾಭಾವಿಕ ಪರಿಸರ. ಕೃತಕವಾಗಿ ಅಂದರೆ ಮಾನವ ನಿರ್ಮಿಸಿರುವಂಥದ್ದು, ಅಣೆಕಟ್ಟುಗಳು, ಕಟ್ಟಡಗಳು, ಇದೆಲ್ಲ ಕೂಡ, ಸಾಗುವಳಿ ಮಾಡುವಂಥ ಭೂಮಿ, ಸಾಕು ಪ್ರಾಣಿಗಳು, ಇದೆಲ್ಲ ಮಾನವನೇ ಮಾಡುವಂಥದ್ದು, ಮಾನವ ಮಾರ್ಪಾಡು ಮಾಡುವಂಥದ್ದು. ಆದ್ದರಿಂದ ಇದೆಲ್ಲ ಕೃತಕ ಪರಿಸರದ ಒಳಗೆ ಬರ್ತದೆ. ಇನ್ನು ಭೌತಿಕ ಪರಿಸರದಲ್ಲಿ ಸಾಮಾಜಿಕ ಪರಿಸರ ಮತ್ತು ಕೃತಕ ಪರಿಸರ ಅಥವಾ ಮಾನವ ರಹಿತ ಮಾನವ ನಿರ್ಮಿತ ಪರಿಸರ ಆಯಿತು. ಇನ್ನು ಬರುವಂಥದ್ದು ಸಾಮಾಜಿಕ ಪರಿಸರ. ಸಾಮಾಜಿಕ ಪರಿಸರದಲ್ಲಿ ಮತ್ತೆ ಮೂರು ವಿಧವನ್ನು ಕಾಣ್ಬೋದು: ಸಾಂಸ್ಕೃತಿಕ ಪರಿಸರ, ಆರ್ಥಿಕ ಪರಿಸರ ಮತ್ತು ಮಾನಸಿಕ ಪರಿಸರ. ಏನು ಸಾಮಾಜಿಕ ಪರಿಸರ ಅಂದರೆ? ಸಾಮಾಜಿಕ ಪರಿಸರವು ಬಾಹ್ಯ ಪರಿಸರದ ಇನ್ನೊಂದು ಪ್ರಕಾರ. ನಮ್ಮನ್ನು ಪ್ರಭಾವಿಸುವ ಸಮಾಜದ ನಮ್ಮ ಸಹವರ್ತಿಗಳಿಂದ ಸಾಮಾಜಿಕ ಪರಿಸರವು ರೂಪುಗೊಂಡಿದೆ. ಮಾನವನ ಭೌತಿಕ ಅಥವಾ ಆರ್ಥಿಕ ಜೀವನದ ಮೇಲೆ ಸಮಾಜದ ಪ್ರಭಾವ ಮಾತ್ರವಿರದೆ ಮಾನಸಿಕ ಹಾಗೂ ನೈತಿಕ ಬೆಳವಣಿಗೆಯ ಮೇಲೂ ಕೂಡ ಇದೆ. ಮ್ಯಾಕ್ ಐಕ್ ಅವರು ಸಾಮಾಜಿಕ ಪರಿಸರಕ್ಕೆ ಆಂತರಿಕ ಪರಿಸರ ಎಂಬ ಒಂದು ಪದವನ್ನು ಬಳಸಿದ್ದಾರೆ. ಸಾಮಾಜಿಕ ಜೀವನಕ್ಕೆ ಸಂಬಂಧಿಸಿದಂತೆ ನೀತಿ, ಮೌಲ್ಯ, ಸಂಸ್ಕೃತಿ, ಕಾನೂನು, ಕಲೆ, ವಿಜ್ಞಾನ ಈ ರೀತಿಯಾಗಿ ಎಲ್ಲ ಕೂಡ ಒಳಗೊಂಡಿರ್ತದೆ. ಉದಾಹರಣೆಗೆ, ನಿರಂಕುಶ ಪ್ರಜಾಪ್ರಭುತ್ವದಲ್ಲಿ ವಾಸಿಸುವ ಜನರು ಕಟ್ಟುನಿಟ್ಟಾದ ಶಿಸ್ತು, ವಿಧೇಯತೆ ಮತ್ತು ನಿಷ್ಠೆಯ ಗುಣಗಳನ್ನು ಬೆಳೆಸಿಕೊಳ್ತಾರೆ. ಪ್ರಜಾಪ್ರಭುತ್ವದಲ್ಲಿ ವಾಸಿಸುವ ಜನರು ಖಂಡಿತವಾಗಿಯೂ ಕೂಡ ಸ್ವತಂತ್ರರು, ಹೆಚ್ಚು ಸಹಿಷ್ಣುಗಳು, ವಿಮರ್ಶಿಸುವುದರಲ್ಲಿ ಮತ್ತು ನಿರ್ಧಾರವನ್ನು ಕೈಗೊಳ್ಳುವುದರಲ್ಲಿ ಹೆಚ್ಚು ಸ್ವತಂತ್ರರಾಗಿರ್ತಾರೆ. ಮಾನವ ಬದುಕಿರುವವರೆಗಿನ ಹಲವಾರು ವಿಧದಲ್ಲಿ ನಿರಂತರವಾಗಿ ಪ್ರಭಾವಿಸುವ ಹಾಗೂ ರೂಪಿಸುವ ಸಾಮಾಜಿಕ ಬದಲಾವಣೆಯನ್ನು ಸಾಮಾಜಿಕ ಪರಿಸರ ಒಳಗೊಂಡಿರುವಂಥದ್ದನ್ನು ಕಾಣ್ಬೋದು. ಸಾಂಸ್ಕೃತಿಕ, ಆರ್ಥಿಕ, ಮಾನಸಿಕ ಎಂಬ ಮೂರು ಪ್ರಕಾರಗಳನ್ನೊಳಗೊಂಡಿರುವ ಸಾಮಾಜಿಕ ಪರಿಸರವನ್ನು ಹೇಳ್ಬೋದು. ಒಂದು ಸಾಂಸ್ಕೃತಿಕ ಪರಿಸರ, ಆರ್ಥಿಕ ಪರಿಸರ, ಮಾನಸಿಕ ಪರಿಸರ. ಸಾಮಾಜಿಕ ಪರಿಸರದಲ್ಲಿ ಬರುವಂತಹ ಮತ್ತೆ ಮೂರು ಪಾಯಿಂಟ್ಸ್ಗಳು ಅವುಗಳಾಗಿದೆ. ಇದರಲ್ಲಿ ಸಾಂಸ್ಕೃತಿಕ ಪರಿಸರ ಎನ್ನುವಂಥದ್ದು ಸಾಮಾಜಿಕ ವರ್ತನೆ, ಆಚರಣೆಗಳು, ನೈತಿಕ ನಿಯಮಗಳು, ಪದ್ಧತಿಗಳು, ಆಹಾರ, ಜೀವನ ರೀತಿ, ಸಂಪ್ರದಾಯಗಳು, ಕಾನೂನುಗಳು, ಚಿಂತನಾ ವಿಧಾನ, ನಂಬಿಕೆ, ಜ್ಞಾನ, ಬಗೆಗಳು, ಹವ್ಯಾಸಗಳು ಈ ರೀತಿಯಾಗಿ ಸಾಂಸ್ಕೃತಿಕ ವಿಚಾರಗಳನ್ನು ಒಳಗೊಂಡಿರ್ತದೆ ಈ ಸಾಂಸ್ಕೃತಿಕ ಪರಿಸರ. ಸಾಮಾಜಿಕ ಜೀವನದ ಪ್ರತಿಯೊಂದು ಪ್ರಮುಖ ಅಂಶಗಳು, ಲೈಂಗಿಕ ಸಂಬಂಧಗಳು, ಒಡೆತನ, ವಸ್ತು, ಸೇವೆ, ನಿಯಮ ಇವುಗಳನ್ನು ಸಂಪ್ರದಾಯವೆಂದು ಬಳಕೆಯಲ್ಲಿ ಗೊತ್ತಿರುವ ವ್ಯವಸ್ಥೆಯಿಂದ ನಿಯಂತ್ರಣಗೊಂಡಿರ್ತದೆ ಹಾಗೂ ವ್ಯವಸ್ಥೆಯಲ್ಲಿಡಲಾಗಿರ್ತದೆ. ಅದೇ ರೀತಿಯಾಗಿ ರೂಢಿಗಳು ಜನರು ಸಮೂಹದಲ್ಲಿ ವರ್ತಿಸುವ ಒಂದು ರೀತಿಯಾಗಿರುವಂಥದ್ದು. ಆರ್ಥಿಕ ಪರಿಸರದಲ್ಲಿ ನೋಡಿದರೆ ಆರ್ಥಿಕ ಪರಿಸರ ಕೂಡ ಸಮಾಜದ ಜೀವನ ಮತ್ತು ಗುಣಲಕ್ಷಣಗಳನ್ನು ನಿರ್ಧರಿಸ್ತದೆ. ಇದು ಮಾನವನು ತನ್ನ ಜೀವನಕ್ಕೆ ಮಾಡಿಕೊಂಡ ಆರ್ಥಿಕ ವಸ್ತುಗಳು, ಮನೆ, ರಸ್ತೆಗಳು, ನೆಲ, ಉದ್ಯಾನವನಗಳು, ಸಾಕುಪ್ರಾಣಿಗಳು, ಉಪಕರಣಗಳು ಅಥವಾ ಎಲ್ಲ ರೀತಿಯ ಸೌಲಭ್ಯಗಳು ಮತ್ತು ಸೌಕರ್ಯಗಳನ್ನು ಕೂಡ ಒಳಗೊಂಡಿರ್ತದೆ.
ಇದಲ್ಲದೆ ಮಾನವನು ತನ್ನ ಸಂಪತ್ತಿನ ಉತ್ಪಾದನೆ, ವಿನಿಮಯ, ಹಂಚಿಕೆ, ಅನುಭೋಗದ ಮೂಲಕ ತನ್ನ ಅಗತ್ಯತೆಗಳನ್ನು ಪೂರೈಸಲು ರಚಿಸಿಕೊಂಡಂತಹ ಒಂದು ದೈನಂದಿನ ಕ್ರಮವಾಗಿದೆ. ಮಾನಸಿಕ ಪರಿಸರ. ಮಾನಸಿಕ ಪರಿಸರವು ಸಮಾಜದಲ್ಲಿ ಇತರ ವ್ಯಕ್ತಿಗಳ ಮೂಲಕ ಮಾನವನ ಮೇಲೆ ಮಾನಸಿಕವಾಗಿ ಬಾಧಿಸುವ ಪ್ರಭಾವಗಳಿಂದ ರಚಿತವಾಗಿದೆ. ವ್ಯಕ್ತಿಯ ನಡವಳಿಕೆಯನ್ನು ಪ್ರಭಾವಿಸುವಂತಹ ಅಥವಾ ಬಾಧಿಸುವ ಮುಂಚಿನ ಅನುಭವಗಳಿಂದ ರಚಿತ ಹಾಗೂ ಸಂಘಟನೆಗೊಂಡ ರೂಢಿಗಳು, ಮನೋಪ್ರವೃತ್ತಿಗಳನ್ನು ಮಾನಸಿಕ ಪರಿಸರವು ಒಳಗೊಂಡಿದೆ. ಮನೋಭಾವಗಳು, ವಿಚಾರಗಳು, ಪೂರ್ವಗ್ರಹಗಳು, ಸಾರ್ವಜನಿಕ ಅಭಿಪ್ರಾಯಗಳು, ಆದರ್ಶಗಳು ನಿರಂತರವಾಗಿ ನಮ್ಮ ಬುದ್ಧಿಶಕ್ತಿ ಮತ್ತು ಸಂಕಲ್ಪದ ಮೇಲೆ ನೇರವಾಗಿ ಪ್ರಭಾವವನ್ನು ಬೀರ್ತದೆ. ಪರಿಸರದ ಎಲ್ಲ ಪ್ರಕಾರಗಳು ಕೂಡ ಅವುಗಳ ಕ್ರಿಯೆಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಮಿಶ್ರಿತವಾಗಿದೆ. ಆದ್ದರಿಂದ ಒಂದರಿಂದ ಇನ್ನೊಂದನ್ನು ಪ್ರತ್ಯೇಕಿಸುವುದು ಸುಲಭ ಅಲ್ಲ. ವ್ಯಕ್ತಿಗಳ ಅಥವಾ ಸಮಾಜದ ಮೇಲೆ ಎಲ್ಲ ಬಗೆಗಳ ಪರಿಸರದ ಪರಿಣಾಮಗಳಿಂದಾಗಿ ನಮ್ಮ ಜೀವನ ಮತ್ತು ವ್ಯಕ್ತಿತ್ವವನ್ನು ಪ್ರಭಾವಿಸುವ ವಿವಿಧ ಬಗೆಗಳ ಪರಿಸರಗಳ ಪ್ರಭಾವ ಎಷ್ಟು ವಿಸ್ತಾರ ಹೊಂದಿದೆ ಎಂಬುದನ್ನು ಕಂಡುಹಿಡಿಯುವುದು ಕೂಡ ಕಷ್ಟ. ಇದು ಸಾಮಾಜಿಕ ಪರಿಸರದಲ್ಲಿ ಬರುವಂಥದ್ದು. ಇವಿಷ್ಟು ನಮ್ಮ ಪರಿಸರದ ಬಗೆಗಳು. ಅದನ್ನು ಕರೆಕ್ಟಾಗಿ ನಾವು ಪಾಯಿಂಟ್ಸನ್ನು ಇಲ್ಲಿ ನೋಡಿದರೆ ಅದನ್ನೇ ನಾವು ಪಾಯಿಂಟ್ಸ್ ಆಗಿ ಬರ್ಕೊಳ್ಬೇಕು. ನಂತರ ಅದರ ವಿವರಣೆಯನ್ನು ತಿಳ್ಕೊಂಡ್ರಾಯಿತು ಸ್ನೇಹಿತರೆ. ಪರಿಸರದಲ್ಲಿ ಎರಡು ವಿಧ, ಆಂತರಿಕ ಪರಿಸರ ಮತ್ತು ಬಾಹ್ಯ ಪರಿಸರ. ಬಾಹ್ಯ ಪರಿಸರದಲ್ಲಿ ಮತ್ತೆರಡು ವಿಧ, ಭೌತಿಕ ಪರಿಸರ ಮತ್ತು ಸಾಮಾಜಿಕ ಪರಿಸರ. ಭೌತಿಕ ಪರಿಸರದಲ್ಲಿ ಮತ್ತೆರಡು ವಿಧ, ಸ್ವಾಭಾವಿಕ ಪರಿಸರ ಮತ್ತು ಕೃತಕ ಪರಿಸರ. ಸಾಮಾಜಿಕ ಪರಿಸರದಲ್ಲಿ ಮೂರು ವಿಧಗಳು, ಸಾಂಸ್ಕೃತಿಕ ಪರಿಸರ, ಆರ್ಥಿಕ ಪರಿಸರ ಮತ್ತು ಮಾನಸಿಕ ಪರಿಸರ. ಇವಿಷ್ಟು ಪರಿಸರದ ಬಗೆಗಳು ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.